ಇದೀವಿ ಅಂದರೆ ವೆಜಿಟೇಬಲ್ ಚಿತ್ರಾನ್ನ ಮಾಡ್ತಾ ಇದೀವಿ. ಮ್ಯಾಟ್ರ್ ಏನಪ್ಪ ಅಂದರೆ ಈರುಳ್ಳಿ ಖಾಲಿ ಆಗಿದ್ವು ಚಿತ್ರಾನ್ನ ಮಾಡೋಕ್ಕೆ. ಅಣ್ಣನ ಕಳಿಸಿದ್ರೆ ಡಾಬಾದಾಗೆ ಏನು ಏನು ಇಳಿಸ್ಕೊಂಬಂದೆ ಗುರು?
ಖಾನಾವಾಗಿ.
ಅದ ಬದ ಖಾನವಾಗೆ ಪ್ಯಾಸ್. ನಿರ್ಮಲ್ ಎಲ್ಲ ಪಾಸ್ ಮಾಡಿಬಿಟ್ಟು ಒಂದು ಟೋಲ್ ಹತ್ರ ಸೈಡ್ಗೆ ಹಾಕಿದೀವಿ. ಇವಾಗ ಇಲ್ಲಿಂದ ಗಾಡಿ ಡಿವೈಡ್ ಆಗಬೇಕು. ನಮ್ಮದು ಇಲ್ಲಿಂದ ಇನ್ನೊಂದು 50 ಕಿಲೋಮೀಟ್ರ್ ಐತೆ ಅನ್ಲೋಡಿಂಗ್ ಪಾಯಿಂಟು. ಇವ್ರದ್ದು ಇನ್ನೊಂದು 750 800 ಕಿಲೋಮೀಟ್ರ್ ಐತೆ. ಒಳಗಡೆದ್ದು ಟೈರು ಏರ್ ಇಳ್ದೋಗೈತೆ. ಅದಕ್ಕೆ ಏನಾಗೈತು ಏನು ಕಥೆನೋ ಗೊತ್ತಿಲ್ಲ. ಈ ಟ್ರಿಪ್ಪು ಟೈರ್ ಹಾಕ್ಸ್ಕೊಂಡೇ ಬರೋಣ ಅಂದ್ಕೊಂಡು ಬಿಡು, ಒಂದು ಟ್ರಿಪ್ ನಡೀತವೆ ಅಂತ ಸುಮ್ಮನೆ ಅದೇ ಬಂದ್ವಿ. ಇಲ್ಲಿಂದ ಇವಾಗ ಕರ್ನಾಟಕದ ಬೋರ್ಡ್ ಕಾಣುತ್ತೆ ನೋಡ್ರಿ, welcome to Karnataka. ಸುಮಾರು 15 ದಿನಗಳ ನಂತರ ಕರ್ನಾಟಕಕ್ಕೆ ಬಂದ ತಕ್ಷಣ ಒಂದು ಒಳ್ಳೆ ಊಟ ಮಾಡೋಣ ಅಂತ ಸೈಡ್ಗೆ ಹಾಕಿ ಬಂದ್ವಿ. ನೋಡಿ ಚಿಕನ್ ಸಾರು ಹೆಂಗೈತೆ, ನಮ್ಮ ಕರ್ನಾಟಕದ ಟೇಸ್ಟೇ ಟೇಸ್ಟು. ಕೋಳಿ ಸಾರು, ಜೋಳದ ರೊಟ್ಟಿ, ಖಡಕ್ ರೊಟ್ಟಿ ತಿಂತಾ ಇದ್ರೆ ಸ್ವರ್ಗ ಗುರು. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಅಂದರೆ ಮಹಾರಾಷ್ಟ್ರ ಬಾರ್ಡ್ರ್ ಹತ್ರ ಬಂದ ತಕ್ಷಣ ಕೆಳಗಿಳಿದ್ಬಿಟ್ಟೆ ಎದ್ಬಿಟ್ಟು, ಯಾಕಪ್ಪ ಅಂದರೆ ಓವರ್ಲೋಡ್ ಓವರ್ಲೋಡ್ ಬಂದಿತ್ತು ಅಂತ, ಸುಮ್ಮನೆ ಸಮಸ್ಯೆ ಆಗೋದು ಬೇಡ ಅಂತ ಅಷ್ಟೇ. ಎಲ್ಲಪ್ಪ ಇದೀವಲ್ಲ ಕರೆಕ್ಟು ಮಹಾರಾಷ್ಟ್ರ ಬಾರ್ಡ್ರು. ಯಾವ ಮಹಾರಾಷ್ಟ್ರ ಬಾರ್ಡ್ರಪ್ಪ ಅಂದರೆ ಲಾಸ್ಟ್ ಟೈಮ್ ಫೈನ್ ಹಾಕ್ಸ್ಕೊಂಡಿದ್ವಲ್ಲ 24,000 ಇದೇ ಬಾರ್ಡ್ರಲ್ಲೇ. ಹಿಂಗೆ ನಮ್ಮ ಗಾಡಿ ಅವತ್ತು ಒಳಗೆ ಹಾಕಿದ್ದು, ನೈಟ್ ಇಲ್ಲಿ ಹಾಕಿದಾರೆ ನೋಡಿ ಒಂದು ಗಾಡಿ, ಇದೇ ಥರ ನಮ್ಮ ಗಾಡಿನ ಒಳಗೆ ಹಾಕಿ ಇಲ್ಲೇನೆ ಫೈನ್ ಹಾಕಿದ್ದು. ಏನ್ರೋ ಎಷ್ಟು ಬಂತು ಇವತ್ತು?
ಕಡಿಮೆ 18.
ಇಳಿದ್ಬಿಟ್ಟೈತಲ್ಲ ವೆಯ್ಟು,
18 800 ಬಂದಿದೆ, 18 890.
ಆರಾಮಾಗಿ ಮಲ್ಕೊಂಬೋದಿತ್ತಲ್ಲ ಬ್ರೋ. ಯಾಕೆ ಬೇಕು ಬ್ರೋ? ಇನ್ನೊಂದು ಮಗನೇ ಬ್ರೋ ಫೈನ್ ಹಾಕಿದ್ದು ಅದು 24,000 ಇಲ್ಲೇ ಬ್ರೋ ಕಟ್ಟಿದ್ದು. ಅಲ್ಲೇ ಅದೇ ಚೇರ್ ಮೇಲೆ ಕೂತಿದ್ದೆ ಬ್ರೋ. ಅವ್ನ ಜೊತೆಗೆ ಮಾತಾಡ್ಕೊಂಡು ಒಂದು ಗಂಟೆ ಹಂಗೇನೆ ಅಲ್ಲಿ ಕುಂತಿದಾರಲ್ಲ ಬೆಂಕಿ ಕಾಯಿಸ್ಕೊಂಡು, ಅದೇ ಥರ ಒಂದು ಗಂಟೆ ಕೂತ್ಕೊಂಡಿದ್ದೆ ಮಾತಾಡ್ಕೊಂಡು ಆವೇಶ್ ಗಾಡಿ ಬರೋವರೆಗೂ. ಇವಾಗ ಇಲ್ಲಿಂದ ಹೋಗೋಣಂತೆ ನಾನ್ ಸ್ಟಾಪ್ ಆಗಿ. ಇನ್ನು ನಾಗ್ಪುರ್ ಬಂದು ಇಲ್ಲಿಂದ ಒಂದು 80 ಕಿಲೋಮೀಟರ್ ಇರ್ಬೇಕಷ್ಟೇ. ನಮ್ಮ ಗಾಡಿದು ಡೀಸೆಲ್ ಕೂಡ ಖಾಲಿ ಆಗ್ತಾ ಬಂತು. ಎರಡು ಫುಲ್ ಟ್ಯಾಂಕ್ ಮೇಲೆ ಎಷ್ಟು ಬ್ರೋ 6,000 ಖಾಲಿಯಾಗಿ ಮತ್ತೆ 8,000ಕ್ಕೆ ಹಾಕ್ಸ್ತಾ ಇದ್ದೀವಿ. ಮೈಲೇಜೇ ಬರ್ತಾ ಇಲ್ಲ ಗಾಡಿ, ಏನಾಯಿತು ಫಸ್ಟ್ ತಗೊಂಡೋಗಿ ತೋರಿಸ್ಬೇಕು. 4.5, 4.75, 4.5, 4.75 ಅಷ್ಟೇ ಬರ್ತಾ ಇರೋದು. ಇಲ್ಲೇ ಡೀಸೆಲ್ ಹಾಕ್ಸ್ಕೊಂಡು ಹೋಗೋಣ. ತೋರುತ್ತಾ ಇಲ್ಲಿ ತೋರಿಸ್ಬಿಡಿ. ಗಾಡಿ ಸದ್ಯಕ್ಕೆ ಇಲ್ಲಿ ನಿಲ್ಸಿದೀವಿ. ಇದೇ ಬಂಕಲ್ಲೇ ಡೀಸೆಲ್ ಹಾಕ್ಸಿದ್ದು, ಬಂದಾಗ ಫುಲ್ ಇತ್ತು, ಇವಾಗೆಲ್ಲ ಖಾಲಿಯಾಗಿ ಹೋಗ್ಬಿಡೈತೆ. ಇಲ್ಲಿಂದ ಇನ್ನೂ 320 ಕಿಲೋಮೀಟ್ರ್ ಹೋಗ್ಬೇಕು ಅನ್ಲೋಡಿಂಗ್ ಪಾಯಿಂಟು. ಏನು ಇವತ್ತು ಸಂಜೆ ಅಷ್ಟೊತ್ತಿಗೆ ಹೊರಟೋಗ್ತೀವಿ ಆರಾಮಾಗೆ. ಕರೆಕ್ಟಾಗಿ ಮಹಾರಾಷ್ಟ್ರ ಜಾಮ್ ಹತ್ರ ಬಂದಿದ್ದೀವಿ. ಲಾಸ್ಟ್ ಟೈಮ್ ಒಬ್ಬ ನಮ್ಮ ಡ್ರೈವರ್ ಪುಣ್ಯಾತ್ಮ ಒಬ್ಬನ ಕರ್ಕೊಂಬಂದಿದ್ವಿ. ಈ ರೋಡಾಗ ಕರ್ಕೊಂಡು ಹೋಗ್ಬಿಟ್ಟಿದ್ದ, ಅದು ಬಟಾಣಿ ಟೈಮಿಂಗ್ ಲೋಡ್ ತುಂಬಿ ಆ ಟ್ರಿಪ್ಪು 5,000 ಹೊಗೆ ಹಾಕೊಂಡಿತ್ತು ಬಾಡಿಗೆ. ನಿಮಗೆಲ್ಲ ಗೊತ್ತು ಡ್ರೈವರ್ ಯಾರು ಅಂತ. ನೆನಪಾಯ್ತಪ್ಪ ಯಾರಂತ? ಅವ್ನು ನೆನ್ಸ್ಕೊಂಡಾಗಲ್ಲ ಈ ರೋಡ್ ನೆನಪಾಗುತ್ತೆ ನನಗೆ.
ಇಲ್ಲಿಂದ ಇವಾಗ ರೈಟ್ ಹೊಡ್ಕೊಂಡು ಇಲ್ಲಿಂದ ಹೋದ್ರೆ ಒಂದು 280 ಕಿಲೋಮೀಟರ್ ಇರ್ಬೇಕು ಇಲ್ಲಿ ನಿಜಾಮಾಬಾದ್ ಅಷ್ಟೇ. ಎರಡೂ ಗಾಡಿನೂ ಸೈಡ್ಗೆ ಹಾಕ್ಬಿಟ್ಟು ಅಡುಗೆ ಮಾಡ್ಕೊತಾ ಇದೀವಿ. ಏನಪ್ಪ ಮಾಡ್ತಾ ಇದೀವಿ ಅಂದ್ರೆ ವೆಜಿಟೇಬಲ್ ಚಿತ್ರಾನ್ನ ಮಾಡ್ತಾ ಇದೀವಿ. ಮ್ಯಾಟ್ರ್ ಏನಪ್ಪ ಅಂದ್ರೆ ಈರುಳ್ಳಿ ಖಾಲಿ ಆಗಿದ್ವು ಚಿತ್ರಾನ್ನ ಮಾಡಕ್ಕೆ. ಅಣ್ಣನ್ ಕಳ್ಸಿದ್ರೆ ಡಾಬಾದಾಗೆ ಏನು ಇಳಿಸ್ಕೊಂಬಂದೆ ಗುರು,
ಖಾನವಾಗಿ
ಅದ ಬದ ಖಾನ ಹೋಗಿ ಪ್ಯಾಸ್ ಅರ್ಧ ಬರ್ಧ ಅನ್ನ ಆಗ್ಬಿಟ್ಟೈತೆ, ಅಡುಗೆ ಆಗೈತೆ, ಈರುಳ್ಳಿ ಕೊಡು ಅಂತ ಇಲ್ಲಿ ಮುಂದೆ ಡಾಬಾ ಐತೆ, ಅವ್ರ ಹತ್ರ ಹೋಗಿ ಈರುಳ್ಳಿ ಇಸ್ಕೊಂಬಂದಾರೆ ತಿರ್ಸ್ಗುರು. ಹಂಗೆ ಹಂಗೆ ತರಕಾರಿ ಬೇರೆ ಹಚ್ಚಿದ್ವಲ್ಲ, ಏನಕ್ಕೆ ವೇಸ್ಟ್ ಮಾಡೋದು ಅಂತ ವೆಜಿಟೇಬಲ್ ಚಿತ್ರಾನ್ನ ಮಾಡ್ತಾ ಇದೀವಿ, ಏನಾಗಲ್ಲ ಅಂತ. ತರಕಾರಿ ಅಂದರೆ ಬೀನ್ಸು, ಕ್ಯಾರೆಟು, ಕ್ಯಾಪ್ಸಿಕಮ್ ಹಾಕಿದೀವಿ ಚಿತ್ರಾನ್ನ ಜೊತೆ ಅಷ್ಟೇ. ಈ ಚಿತ್ರಾನ್ನ ಮಾಡ್ಕೊಂಡು ತಿನ್ಕೊಂಡು ಹೋಗೋಣ. ಲೆಮನ್ ಎಲ್ಲ ಕಟ್ ಮಾಡಿ ಇಟ್ಟಿದ್ದೀವಿ, ಟೊಮೆಟೊ ಲೆಮನ್ ಹಾಕ್ಬೇಕು. ಹಂಗೆ ಸಮೋಸ ತಂದಿತ್ತಣ್ಣ, ಸಮೋಸ ತಿಂತಾ ಇದ್ದೀವಿ. ಹೆಂಗ್ರು ಆಲೂಗಡ್ಡೆ ತಿಂತೀನಿ ಬೇಜಾರಾಗ್ಬಿಡತ್ತಪ್ಪ ನಾರ್ತ್ ಹೋದ್ರೆ. ಆಲೂಗಡ್ಡೆ ಸಮೋಸ, ಆಲೂಗಡ್ಡೆ ಸಮೋಸ ಚೆನ್ನಾಗಿ ನೋಡಿ. ಇವಾಗ ಡ್ಯೂಟಿ ಆಫು, ಮಕ್ಕಂತಾರೆ ಇವಾಗ ಆರಾಮಾಗಿ. ಹೆಮ್ರ ಒಳ್ಳೆ ನಿದ್ದೆ ನಿದ್ದೆ
ಬಿಸಿಲೆಲ್ಲ ಒಳ್ಳೆ ನಿದ್ದೆ ಆಯ್ತೈತೆ.
ಚೆನ್ನಾಗಿ ಮಲಗ್ತಾರೆ ಗುರು ಅವರು.
ಊಟ ಮಾಡಿ ಮಲ್ಕೊಡ್ರಿ ಅಂತ. ಹೊಡೆದೇ ಬಿಸಿಲು.
ಇವತ್ತು ಬರೋದು ಸ್ವಲ್ಪ ಕಷ್ಟ ಆಯ್ತು, ಇಲ್ಲಿ ಬಿಸಿಲು ಜಾಸ್ತಿ ಐತೆ, ನೋಡೋಣ.
ಆಮೇಲೆ ನೋಡಿದ್ರೆ
ಇವತ್ತಿನ ನಮ್ದು ಊಟ ಬಂದು ನೋಡಿ, ರಾತ್ರಿ ಉಳ್ದಿದ್ದು ಬೇಳೆ ಸಾರು, ಚಿತ್ರಾನ್ನ. ಚಿತ್ರಾನ್ನ ಕಲಸಿಲ್ಲ, ಯಾಕಂದ್ರೆ ಕಲ್ಸಕ್ಕೆ ದೊಡ್ಡ ಬಾಂಡ್ಲಿ ಯಾವುದು ಇಲ್ಲ, ಹಂಗಾಗಿ. ಹೆಂಗುರ ಕರೆಕ್ಟಾ?
ಕೈಲೇ ಕಲ್ಸ್ಕೊಂಡ್ ಕೈಲೇ ಕೈಲೇ
ಕೈಯಲ್ಲೇ ಕಲ್ಸ್ಕೊಂಡು ಕೈಯಲ್ಲೇ ತಿನ್ನೋದು, ತಟ್ಟೆಲ್ಲೇ ಕಲ್ಸ್ಕೊಂಡು ತಟ್ಟೆಲ್ಲೇ ತಿನ್ನೋದು. ಗೊಜ್ಜು ಮಾತ್ರ ಮಾಡ್ಕೊಂಡಿದ್ದೀವಿ.
ಕೈಲೇ ಕಲ್ಸ್ಕೊಂಡ್ ಕೈಲೇ.
ಲಾಸ್ಟ್ ಬ್ಯಾಟಿಂಗ್ ಶುರು ಮಾಡೋಣ. ಊಟ ಎಲ್ಲ ಮಾಡಿದಾಯ್ತು, ಇವಾಗ ಇಲ್ಲಿಂದ ಹೊರಡಬೇಕು. ಇಲ್ಲಿಂದ ಇವಾಗ ನಾನ್ ಸ್ಟಾಪಾಗಿ ಹೋಗೋಣ. ಸ್ವಲ್ಪ ನಾನ್ ಸ್ಟಾಪ್ ಅಂದರೆ ಹೊಡಿಬೇಕು, ಯಾಕಂದರೆ ಇನ್ನೊಂದು 280 270 ಕಿಲೋಮೀಟ್ರ್ ಐತೆ. ನಾನ್ ಸ್ಟಾಪ್ ಹೊಡೆದ್ರೆ ಆರಾಮಾಗಿ ಹೋಗ್ಬಿಡ್ತೀವಿ. ಮಹಾರಾಷ್ಟ್ರ ಬಾರ್ಡ್ರ್ ಇಲ್ಲಿಂದ 80 ಕಿಲೋಮೀಟ್ರು. ಇಲ್ಲಿಂದ ರೋಡ್ ಬೇರೆ ಸರಿ ಇಲ್ಲ, ಬರೀ ಗುಂಡಿಗಳು ಬಿದ್ದಾವೆ, ನೋಡ್ಕೊಂಡು ಹುಷಾರಾಗಿ ಹೋಗ್ಬಿಡೋಣ. ಓನ್ ಬನ್ನಿ. ಇದು ನಾಲ್ಕು ಇವಾಗ ಒಂದು 8,000 ಡೀಸೆಲ್ ಹಾಕ್ಸಿರೋದು ಅಷ್ಟೇ, 4 ಪಾಯಿಂಟ್ ಬಂದೈತೆ. ಬಾರ್ಡ್ರಲ್ಲಿ ಓವರ್ ಲೋಡ್ ಬರಬಾರ್ದು ಅಂತ ಆರಾಮಾಗಿ 100 ಪಾಯಿಂಟ್ ಅಂತೂ ಹೋಗುತ್ತೆ, ಆರಾಮಾಗಿ ಹೋಗೋಣ. ಫೈನಲ್ ಆಗಿ ಮಹಾರಾಷ್ಟ್ರ ಬಾರ್ಡ್ರಿಗೆ ಬಂದ್ವಿ. ಅಂದರೆ ಮಹಾರಾಷ್ಟ್ರ ಎಕ್ಸಿಟ್ ಬಾರ್ಡ್ರ್ ಇದು. ಇಲ್ಲಿ ಕಾಟ ಮಾಡಿಸ್ಕೊಂಡು ಗಾಡಿ ಎತ್ಕೊಂಡು ಹೋಗ್ತಾ ಇರೋದು. ಇಲ್ಲೋಗೋಣ ಆ ಕಡೆ ಹೋಗೋಣ, ಇಲ್ಲೋಗೋಣ ಆ ಕಡೆ ಹೋಗೋಣ, ಇಲ್ಲ ಹೋಗೋಣ. ಇಲ್ಲಿ ಪಾಸೇ ಆಗ್ತಿಲ್ಲ ಗಾಡಿಗಳು, ಆ ಕಡೆ ಚೆನ್ನಾಗಿ ಪಾಸ್ ಆಗ್ತದೆ, ಆ ಕಡೆ ಹೋಗ್ಬಿಡೋಣ. ನಮ್ಮ ಹೊಸಪೇಟೆ ಗಾಡಿ ಇದು ಯಾವುದೋ ಏನೋ ಕಬ್ಬಿಣದ ರೋಲ್ ಗಿಲ್ ತುಂಬ್ದಂಗೆ ಇದ್ದಾನೆ. ಬ್ರೇಕ್ ಹೊಡೆದ ತಕ್ಷಣ ಎಲ್ಲ ಲಾಡ್ತಾ ಒಳಗೆ ಹಿಂಗೆ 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 ಸೌಂಡ್ ಹೆಂಗೆ ಬರ್ತದೆ, ಗುಡ್ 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 ಅಂತ ಸೌಂಡ್ ಬರ್ತದೆ. ಡೇಂಜರ್ ಇಂಥ ಲೋಡ್ಗಳು ತುಂಬೋದು. ಇಂಥ ಲೋಡ್ಗಳು ತುಂಬೋರೆಲ್ಲ ಸೆಟ್ರಾಕ್ ಬಾಡಿ ಕಟ್ಟಿಸ್ತಾರೆ. ಈ ಬಾಡಿ ಐತಲ್ಲ, ಹೆವಿ ಗಟ್ಟಿ ಬಾಡಿ, ಏನೇನಾಗಲ್ಲ. ಇದು ಕಬ್ಬಿಣ ಲೋಡ್ಗಳಿಗೆಲ್ಲ ಇದೇ ಬಾಡಿ ಚಂದ. 1960 kg ಮನೆ ಇದೆ, ಇನ್ನು 200 kg ಕಮ್ಮಿ ಐತೆ. 200 ಜಾಸ್ತಿ ಮನೆ ಇದ್ರೆ ಅಣ್ಣ ಬರೀ 24,000.
ಬಾರ್ಡ್ರೆಲ್ಲ ಪಾಸ್ ಮಾಡ್ಕೊಂಡು ಬಂದಿದ್ದಾಯ್ತು. 200 ರೂಪಾಯಿ ಲಂಚ ಕೊಟ್ಟು ಬಂದ್ವಿ. ಆ ಗಾಡಿ ಇನ್ನೂ ಬಂತು. ಸೈಡಲ್ಲಿ ಟೀ ಅಂಗಡಿ ಐತೆ, ಹೋಗಿ ಟೀಗೆ ಕುಡ್ಕೊಂಡು ಬರೋಣ ಅಂತ. ಈ ಟ್ರಿಪ್ ಅಷ್ಟು ಕಮ್ಮಿ ಟೀ ಕುಡ್ದಿರೋದು ನಮ್ಮ ಹಿಸ್ಟ್ರಿನಲ್ಲೇ ಯಾವುದೂ ಇಲ್ಲ. ಈ ಟ್ರಿಪ್ ಎಲ್ಲಿ ದಿನಕ್ಕೆ ಒಂದ್ಸರಿನೂ ಟೀ ಕುಡಿದಂಗೆ ಆಗ್ಬಿಟ್ಟಿದ್ವಿ, ಅಷ್ಟು ಇದಾಗ್ಬಿಟ್ಟೈತೆ. ಏನು ಮಾಡೋಂಗಿಲ್ಲ, ಎಲ್ಲೂ ಸಿಗಲೇ ಇಲ್ವಲ್ಲ ಸರಿಯಾಗಿ. ಹಂಗಾಗಿ ಟೀ ಕುಡ್ಕೊಂಡು ಹೋಗೋಣ ಬನ್ನಿ. ಅವರು ಬಂದರು. ಎಷ್ಟು ಬಂತು? ಅಲ್ಲ, ಎಷ್ಟು ವೆಯ್ಟ್ ವೆಯ್ಟ್ ತೂಕ ತೂಕ ಒಂದು 1960. ಎರಡು ಗಾಡಿ ಸದ್ಯಕ್ಕೆ ಇಲ್ಲೇ ನಿಲ್ಸ್ಬಿಟ್ಟು ಇಲ್ಲೇ ಹೋಗಿ ಟೀ ಕುಡಿದು ಒಂದು ಬಾದಾಮಿ ಮಿಲ್ಕ್ ತೊಗೊಂಬಂದಿದೀವಿ. ಏನು ಮಾಡೋದು, ಬಿಸಿಲಿಗೆ ಗಾಡಿ ಓಡ್ಸಕ್ ಆಗ್ತಾ ಇಲ್ಲ. ಹೋಗ್ಬೇಕು ಹೋಗ್ಬೇಕು. ಏನು ಗುರು?
ನನಗೆ ಸ್ವೆಟ್ರೆಲ್ಲ ಬಿಚ್ಚಾಕ ಗಾಡಿ ಕೂತ್ಕೊಂಡು.
ಅಯ್ಯೋ, ನೀನು ಅದನ್ನ ಬಿಚ್ಚೇ ಇಲ್ಲಪ್ಪ. ನೀನು ಇನ್ನೇನು ಕಾಶ್ಮೀರಾಗಿರೋ ನಂಗೆ ಆಡ್ತಿದ್ದಿ ಅವಾಗಿಂದ. ನಡಿ ಬನ್ನಿ, ಹೊರಡೋಣ ಇಲ್ಲಿಂದ. ಇವಾಗ ನಿರ್ಮಲ್ ಎಲ್ಲ ಪಾಸ್ ಮಾಡ್ಬಿಟ್ಟು ಒಂದು ಟೋಲ್ ಹತ್ರ ಸೈಡ್ಗೆ ಹಾಕಿದೀವಿ. ಇವಾಗ ಇಲ್ಲಿಂದ ಗಾಡಿ ಡಿವೈಡ್ ಆಗಬೇಕು. ನಮ್ಮದು ಇಲ್ಲಿಂದ ಇನ್ನೊಂದು 50 ಕಿಲೋಮೀಟ್ರ್ ಐತೆ ಅನ್ಲೋಡಿಂಗ್ ಪಾಯಿಂಟು. ಇವ್ರದ್ದು ಇನ್ನೊಂದು 750 800 ಕಿಲೋಮೀಟ್ರ್ ಐತೆ. ಅವ್ರು ಬೆಂಗ್ಳೂರಿಗೆ ಹೋಗ್ಬೇಕು, ನಮ್ದು ಇಲ್ಲೇನೆ ನಿಜಾಮಾಬಾದ್ ಖಾಲಿ ಆಗುತ್ತೆ. ಲಾಸ್ಟ್ ಟೀ ಕುಡ್ಕೊಂಬರೋಣ ಅಂತ ಹೋಗ್ತಾ ಇದೀವಿ. ಹೆಂಗುರು, ಹುಷಾರಾಗಿ ಹೋಗ್ರಪ್ಪ. ಬಾಯ್ ಬಾಯ್. ಟೀ ಕುಡ್ದು ಕಳಿಸ್ತೀವಿ.
ಇನ್ನ 30 ಕಿಲೋಮೀಟರ್ ಐತಣ. ಅಲ್ಲಿವರೆಗೂ ಜೊತೆಗೆ ಬರ್ತೀವಿ.
ಅಲ್ಲಿವರೆಗೆ ಜೊತೆಗೆ ಬರ್ತೀವಿ ಬನ್ನಿ. ಇಲ್ಲ ಒಂದು ಟೀ ಕುಡ್ಕೊಂಡು ಬರೋಣ ಬನ್ನಿ. ಕೋತಿಗಳು ಕಾಟ, ಗಾಡಿ ಒಳಗೆ ಒಳಗೆ ಹತ್ತೈತೆ ಅವಲ್ಲೇ. ಇವಾಗ ಇಲ್ಲಿಂದ ಅವ್ರ ಪಾಡಿಗೆ ಅವ್ರು ಹೋಗ್ತಾರೆ. ನಮ್ಮ ಶರತ್ ಬ್ರೋ ಇನ್ನೊಂದು 50 ಕಿಲೋಮೀಟ್ರ್ ತೋರಿಸ್ಕೊಡ್ತಾರೆ. ಅವರು ಸೀದಾ ಬೆಂಗಳೂರು ಕಡೆ ಹೋಗ್ತಾರೆ. ನಾವು ನಿಜಾಮಾಬಾದ್ ಖಾಲಿ ಮಾಡೋಣ. ಬ್ರೋ ಖಾಲಿ ಮಾಡ್ತಾರೆ ಇವತ್ತು. ಪಾರ್ಟಿ ಮಾಡ್ತೀನಿ ಬಾ ಅಂದ, ಏನು ಮಾಡ್ತಾನೋ ಗೊತ್ತಿಲ್ಲ. ಮಾಡಿಲ್ಲ ಅಂದರೆ ಅಡುಗೆ ಮಾಡ್ಕೊಳೋದೇನು ಬೇಡ. ನೋಡಿಲ್ಲಿ ಒಂದು ಒಳ್ಳೆ ಲೆಗ್ ಪೀಸ್ ಬಿರಿಯಾನಿ ತಿನ್ನೋಣ, ಮಲ್ಕೊಳೋಣ. Don't worry, ಹೈದರಾಬಾದ್ಗೆ ಬಂದು ಫೈನಲ್ ಆಗಿ ನಿಜಾಮಾಬಾದ್ ರೀಚ್ ಆಗಿದ್ದಾಯ್ತು. ಇಲ್ಲಿ ಒಳಗೆ ಹಾಕ್ಬೇಕಂತೆ ಗಾಡಿ, ಗಾಡಿ ಹಿಂಗೆ ಕಟ್ ಮಾಡ್ಕೊಂಡ್ ಬರ್ಬೇಕು. ಈ ಕಡೆ ಇಲ್ಲಿ ಒಳಗೆ ಹೋಗ್ಬೇಕಂತೆ. ಇವತ್ತಿನ ನಮ್ದು ರಾತ್ರಿ ಊಟ ಬಂದು ಚಿಲ್ಲಿ ಚಿಕನ್ ತೊಗೊಂಡಿದ್ವಿ. ಚಿಲ್ಲಿ ಚಿಕನ್ ಜೊತೆ ಚಿಕನ್ ಫ್ರೈಡ್ ರೈಸ್. ಇದು ಸಖತ್ತಾಗೈತೆ. ಎರಡು ಟೇಸ್ಟ್ ಸೂಪರ್ ಆಗಿದ್ದಾವೆ. ಗಾಡಿ ಅಂತೂ ಊಟ ಮಾಡ್ಕೊಂಡ್ ಬರೋ ಅಷ್ಟೊತ್ತಿಗೆ ಖಾಲಿ ಮಾಡೋಕವ್ರೆ. ಊಟ ಮಾಡಿ ಒಂದು ಕಾಲು ಗಂಟೆ ಆಯಿತು ಬಂದು ಇಲ್ಲಿ ಕುತ್ಕೊಂಡು. ಎಲ್ಲ ಫುಲ್ ಖಾಲಿ ಆಗೋಯ್ತೆ ನೋಡಿ. ಇದೆಲ್ಲ ನಾವು ತೊಗೊಂಬಂದಿರೋ ಸೇಬು. ಬೆಳಗ್ಗೆ ಎಲ್ಲ ಇಲ್ಲಿಂದ ಲೋಕಲ್ ಜನಗಳಿಗೆ ಮಾರ್ತಾರೆ. ಅಂದರೆ ಹೋಲ್ಸೇಲ್ ರೇಟಲ್ಲಿ ಈ ರಿಟೇಲರ್ ಕೊಡ್ತಾರೆ. ಅಂದರೆ ಚಿಕ್ಕ ಪುಟ್ಟ ಅಂಗಡಿಗಳು ಇಟ್ಕೊಂಡಿರ್ತಾರಲ್ಲ, ಅವ್ರಿಗೆ ಇವ್ರು ಮಾರೋದು. ನಮ್ಮ ಗಾಡಿ ಸದ್ಯಕ್ಕೆ ಅಲ್ಲಿ ನಿಂತೈತೆ ನೋಡಿ. ನಿಮ್ಗೆ ಏನಾನ ಜಾಸ್ತಿ ಒಂದೊಂದು ಬಾಕ್ಸ್ ಸೇಬ್ ಬೇಕು ಅಂದರೆ ಫ್ರೂಟ್ ಮಾರ್ಕೆಟ್ಗಳಲ್ಲಿ ಈ ಥರ ಅಂಗಡಿಗಳಿಗೆ ಬನ್ನಿ, ಕಮ್ಮಿ ರೇಟ್ಗೆ ಸಿಗ್ಬೋದು ನಿಮಗೆ ಹೊರಗಡೆಗಿಂತ. ಮಿಡ್ ನೈಟ್ 12 ಗಂಟೆಗೆ ಕರೆಕ್ಟಾಗಿ ಗಾಡಿ ಫುಲ್ ಕಂಪ್ಲೀಟ್ ಆಯಿತು. ಖಾಲಿಯಾಗಿದ್ದು ಅವಾಗಲೇ ತೋರಿಸಿದ್ನಲ್ಲ, ಫುಲ್ ಖಾಲಿ ಆಯಿತು. ಏನಪ್ಪ ಮ್ಯಾಟ್ರು ಅಂದರೆ, ಬಾಡಿಗೆ ಇವಾಗ ಕೊಡು ಅಂದರೆ ಬೆಳಿಗ್ಗೆ 10 ಗಂಟೆ ಮೇಲೆ ಕೊಡ್ತೀನಿ ಅಂತಾನೆ. ಏನು ಮಾಡೋಂಗಿಲ್ಲ. ಬರೋವರೆಗೂ ಒಂಥರ ಪಾರ್ಟಿಗಳು, ಬಂದಮೇಲೆ ಒಂಥರ ನಾಟಕಗಳು ಆಡ್ತಾರೆ. ಅವನು ಇವಾಗ ಎದ್ದು ಬಂದು ಬಾಡಿಗೆ ಕೊಟ್ಟು ಹೋಗೋಕೆ ಮೈ ಬರೋ. ಇವಾಗ ಮಲ್ಕೊಂಡಿರ್ತಾರೆ ಮನೆಗೊಳಗೆ. ನಾವು 3 ದಿನ ನಿದ್ದೆಗೆ ಇಟ್ಕೊಂಡು ಅಲ್ಲಿಂದ ಗಾಡಿ ಓಡಿಸ್ಕೊಂಡ್ ಬಂದ್ರೆ ಇವ್ರಿಗೆ ಅದಕ್ಕೆ ಅದಕ್ಕೆ ಇದೇ ಇಲ್ಲ. ಪಕ್ಕದಲ್ಲೇ ಒಂದು ಪಾರ್ಕಿಂಗ್ ಐತೆ, ಇದೇ ಇರ್ಬೇಕು ಬ್ರೋ ಪಾರ್ಕಿಂಗ್ ಎಂಟ್ರೆನ್ಸು. ಲಾಂಗಾಗಿ ಇಳ್ಕೊಬೇಕು ಇಲ್ಲಿ ಒಳಗೆ.
ಕೇಳ್ಕೊಂಬರಲ್ಲ, ಕೇಳ್ಕೊಂಬರ್ತೀನಿ ಇರು. ಸದ್ಯಕ್ಕೆ ಗಾಡಿನ ತಗೊಂಬಂದು ಇಲ್ಲ ಪಾರ್ಕಿಂಗಲ್ಲಿ ಸೈಡ್ಗೆ ಹಾಕ್ಕೊಂಡಿದ್ದೀವಿ. ಇವಾಗ ಏನಪ್ಪ ಕೆಲಸ ಅಂದರೆ ಮಲ್ಕೊಳೋದಷ್ಟೇ. 12, 12:30 ಆಗ್ತೈತೆ. ಮಲ್ಕೊಂಡು ಬೆಳಗ್ಗೆ 10 ಗಂಟೆಗೆ ಎದ್ದು ಬಾಡಿಗೆ ಇಸ್ಕೊಂಡು ಇಲ್ಲಿಂದ ಹೊರಡಬೇಕು ಲೋಡಿಂಗ್ಗೆ. ಲೋಡಿಂಗ್ ಇಲ್ಲದೆ ಏನು ಮಾಡ್ತೀವಿ, ಎತ್ತ ಮಾಡ್ತೀವಿ, ಏನೂ ಗೊತ್ತಿಲ್ಲ. ನೋಡೋಣ ಬೆಳಗ್ಗೆ. ಇಲ್ಲೇ ಒಂದು ಟ್ರಾನ್ಸ್ಪೋರ್ಟ್ ಆಫೀಸ್ ಕೂಡ ಐತೆ ಇಲ್ಲೇ ಪಾರ್ಕಿಂಗಲ್ಲೇ. ಏನಾಗುತ್ತೋ ಬೆಳಗ್ಗೆ ನೋಡೋಣಂತೆ. ಓಕೆ, ಎಲ್ರಿಗೂ ಗುಡ್ ನೈಟ್. ಮತ್ತೆ ಬೆಳಗ್ಗೆ ಕಂಟಿನ್ಯೂ ಜೊತೆ ಮತ್ತೆ ಸಿಗೋಣ.
The next day.
Hi friends, ಎಲ್ಲರಿಗೂ ಗುಡ್ ಈವ್ನಿಂಗ್. ಅಂದರೆ ಟೈಮ್ ಬಂದು ಎಷ್ಟಾಯ್ತು ಬ್ರೋ ಇವಾಗ ಟೈಮು? ಆಲ್ರೆಡಿ 7:10. ನಿನ್ನೆ ನೈಟ್ 12 ಗಂಟೆಗೆ ಆ್ಯಕ್ಚುಲಿ ಇಲ್ಲಿ ನಾವು ಖಾಲಿ ಮಾಡಿ ಇಲ್ಲೇ ಆಲ್ಟ್ ಆಗಿದ್ವಿ. ನಿನ್ನೆ ಫುಲ್ಲಾಗಿ ಕಂಟಿನ್ಯೂ ವ್ಲಾಗ್ ಇದು. ಬೆಳಗ್ಗೆ 10 ಗಂಟೆಗೆ ಎದ್ವಿ ಇವತ್ತು. 10 ಗಂಟೆಗೆ ಎದ್ಬಿಟ್ಟು 12 ಗಂಟೆಗೆ ಬಾಡಿಗೆ ಕೊಟ್ಟರು. ಇನ್ನು 82,000 ಬ್ಯಾಲೆನ್ಸ್ ಇತ್ತು. ಟೋಟಲ್ ಬಾಡಿಗೆ ಬಂದು 1,06,000 ಏನಾಗಿತ್ತು ನಮ್ಮ ಕಾಶ್ಮೀರಿಂದ ಇಲ್ಲಿಗೆ. 20,000 ಅಡ್ವಾನ್ಸ್ ಹಾಕಿದ್ರೆ ಅಷ್ಟೇ. ಅನ್ಲೋಡಿಂಗ್ಗೆ 4,000 ಹಿಡಿದವ್ರೆ. ಎಲ್ರು ಲಾರಿ ಉದ್ಧಾರ ಆಗ್ತಾರೆ.
ಏನು ಮಾಡೋದು?
ಲೋಡಿಂಗ್ 2,500, ಅನ್ಲೋಡಿಂಗ್ 4,500, 4,300 ರೂಪಾಯಿ. ಏನು ಮಾಡ್ತೀರಾ? ಕಟ್ ಮಾಡಿಸಿ ಇನ್ನು 82,000 ಬಾಡಿಗೆ ಇಸ್ಕೊಂಡು, ಮತ್ತು ಭಾನುವಾರ ಹೋಗು ಒಂದು 2,000 ಇನಾಮ್ ಕೊಡಿಸ್ತೀನಿ ಅಂದಿದ್ದ, ಅದನ್ನು ಕೊಡಲಿಲ್ಲ ಪಾರ್ಟಿ. ನಿನ್ನೆ ನೈಟ್ ಖಾಲಿ ಮಾಡಿದ್ದು, ಇವತ್ತು ಮಧ್ಯಾಹ್ನದವರೆಗೂ ಬಾಡಿಗೆನೂ ಕೊಟ್ಟಿಲ್ಲ. ಕೆಲವರು ದರಿದ್ರದವ್ರು ಇರ್ತಾರೆ, ಏನೂ ಮಾಡೋಕ್ಕಾಗಲ್ಲ. ಇನ್ನೊಂದು ನಮ್ಮ ಅದೃಷ್ಟ ಏನಪ್ಪ ಅಂದರೆ, ನಾವು ಖಾಲಿ ಮಾಡ್ಕೊಂಬಂದು ಇಲ್ಲಿ ಹಾಕೊಂಡಿದ್ವಲ್ಲ, ಇದೇ ಪಾರ್ಕಿಂಗಲ್ಲಿ ನಮ್ಮ ಸಬ್ಸ್ಕ್ರೈಬರು 4 ಗಾಡಿ ಇದ್ದಾವೆ. ಅವರು ಆ್ಯಕ್ಚುಲಿ ಇಲ್ಲೇ ತೆಲಂಗಾಣದವ್ರು, ಅವ್ರು ಕನ್ನಡ ಬರಲ್ಲ, ಬಟ್ ನಮ್ಮ ಸಬ್ಸ್ಕ್ರೈಬರ್ ಅಂತ ನೋಡಿದಾರೆ ವೀಡಿಯೋಸ್ ಎಲ್ಲ. ಅವ್ರು ಸಿಕ್ಕಿ ಅವರೇ ನಮ್ಗೊಂದು ಲೋಡ್ ಕೊಡಿಸಿದ್ರು ಗುರು. ಇವತ್ತು ತುಂಬ ಖುಷಿ ಆಯಿತು. ಯೂಟ್ಯೂಬ್ ಮಾಡಿದ್ದಕ್ಕೂ ಸಾರ್ಥಕ ಆಗೋಯ್ತು. ಅವಾಗಲೇ ವ್ಲಾಗ್ ಮಾಡೋಣ ಅನ್ಕೊಂಡು ಅವ್ರ ಜೊತೆ, ಬಟ್ ಅವ್ರಿಗೆ ವೀಡಿಯೋ ಎಲ್ಲ ಇಷ್ಟ ಇಲ್ಲ, ಹಂಗಾಗಿ ಸುಮ್ಮನೆ ಆಫ್ ಮಾಡಿ ಸುಮ್ಮನೆ ಅವರೇ ಹೇಳಿದ್ರು ಬೇಡ ಅವೆಲ್ಲ ಅಂತ. ಹಂಗಾಗಿ ಇಲ್ಲಿ ಮುಂದೆ ಎರಡು ಗಾಡಿಗಳು ಕಾಣ್ತಾ ಇದ್ದಾವೆ, ಅವ್ನು ತೋರಿಸ್ತೀನಿ ಆಮೇಲೆ. ಬ್ರೋ, ಹಿಂಗೆ ಯೂಟ್ಯೂಬ್ ಮಾಡಿದ್ದಕ್ಕೂ ಸಾರ್ಥಕ ಆಯ್ತಲ್ಲ ಇವತ್ತು.
ಹೋಗೋಣ, ಲೋಡ್ ಮಾಡ್ಕೊಂಡು ಹೋಗೋಣ.
ನಮಗೆ ಲೋಡ್ ಬಂದು ಯಾದಗಿರಿ ಹತ್ರ ಗಿರ್ಮಿಟ್ಕಲ್ಲ, ಗುರ್ಮಿಟ್ಕಲ್ಲ ಬ್ರೋ, ಅದು ಗುರ್ಮಿಟ್ಕಲ್ಲು.
ಯಾವ್ದು ಗುರುಮಿಟ್ಕಲ್ ಗಿರ್ಮಿಟ್ಕಲ್ ಸರ ಗೊತ್ತಿಲ್ಲ ನಮಗೂನಪ್ಪ.
ನಾವು ಆ ಕಡೆ ಜಾಸ್ತಿ ಹೋಗದೆ ಇರೋದ್ರಿಂದ ಊರ ಹೆಸರು ಕನ್ಫ್ಯೂಸ್ ಆಗ್ತೈತೆ, ಯಾರು ಏನು ಅಂದ್ಕೊಂಬೇಡಿ ಅಷ್ಟೇ.
ಆಮೇಲೆ ಅದಕ್ಕೂ ಕಾಮೆಂಟ್ ಹಾಕ್ತಾರೆ.
ಹಂಗಾಗಿ ಮುಂದೆಗಡೆ ಏನು ಕಾಣ್ತಾ ಇದಾವೋ ಅದು HKGN ಒಂದು, ಮತ್ತು ಈ ಕಡೆ ATS road lines, ಈ ಕಡೆ ಒಂದು HKGN. ಅವರವು 4 ಗಾಡಿ ಇದಾವಂತ, ಒಂದು ಗಾಡಿ ಲೋಡ್ ಕಳಿಸ್ಯಾರೆ, ನಮ್ಮ 3 ಗಾಡಿ ಇಲ್ಲಿದ್ದಾವೆ. ಅವರೇ ನಮ್ಗೆ ಲೋಡ್ ಕೊಡಿಸಿದ್ದು ಇವತ್ತು ಸದ್ಯಕ್ಕೆ. ಹೆಂಗೆ ಒಳ್ಳೆ ಕೆಲಸ ಆಯಿತು ಏನು ಬ್ರೋ. ಇಲ್ಲ ಅಂದಿದ್ರೆ ಇಲ್ಲಿಂದ ಹೈದ್ರಾಬಾದ್ಗೆ MT ಹೋಗ್ಬೇಕಿತ್ತು. ಹೈದ್ರಾಬಾದೇ ಇಲ್ಲಿಂದ 200 ಕಿಲೋಮೀಟ್ರ್ MT ಹೋಗಿ ತುಂಬಬೇಕಿತ್ತು. ಇವಾಗ 300 ಕಿಲೋಮೀಟ್ರಿಗೆ ನಮ್ಗೆ ಒಳ್ಳೆ ಬಾಡಿಗೆ ಮಾಡಿಸ್ಕೊಟ್ಟಿದ್ದಾರೆ ಅಣ್ಣ, ಪಾಪ ತುಂಬ thanks ಅವ್ರಿಗಂತೂ. ಇವಾಗ ಇಲ್ಲಿಂದ ಲೋಡ್ಗೆ ಹೋಗೋದು ಬನ್ನಿ. ಲೋಡ್ ಇವಾಗ ನೈಟೇ ಮಾಡ್ತೀವಿ ಅಂದ್ರು, ಬೆಳಗ್ಗೆನೇ ಕನ್ಫರ್ಮ್ ಆಗಿತ್ತು, ನೈಟ್ ಮಾಡ್ತೀವಿ ಅಂದಿದ್ದಕ್ಕೆ ಇಲ್ಲೇ ಆಲ್ಟ್ ಆಗಿದ್ವಿ. ಇವಾಗ ನಾಳೆ ಬೆಳಗ್ಗೆ ಬಂದು ಅಲ್ಲಿ ಬಾರ್ಡ್ರಲ್ಲಿ ಖಾಲಿ ಮಾಡಿಬಿಟ್ಟು 150 ಕಿಲೋಮೀಟರ್ ಸಿಂದಗಿಗೆ MT ಹೋಗಿ ಅಲ್ಲಿಂದ ಈರುಳ್ಳಿ ತುಂಬ್ಕೊಂಡು ಬೆಂಗಳೂರಿಗೆ ಹೋಗೋ ಪ್ಲ್ಯಾನ್ ಮಾಡಿದ್ದೀವಿ. ಹೆಂಗೆ ಅವತ್ತು ಮಾಡೋಣ ನಡ್ರಿ ಬ್ರೋ, ಹೋಗೋಣ. ಫಸ್ಟ್ ಊರ ಕಡೆ ಹೊರಟೋಗ್ಬಿಡೋಣ ಅಲ್ವಾ, ನಮ್ಮ ಕರ್ನಾಟಕದ ಕಡೆ ಪಯಣ. ನಾಳೆ ಸತಿ ಕರ್ನಾಟಕದಲ್ಲಿ ಇರ್ತೀವಿ.
ಸಿಂದಗಿ ಹೊರಟೋಗಿರ್ತೀವಿ ನಾಳೆ ಇಷ್ಟೊತ್ತಿಗೆ ನಾವು ಈರುಳ್ಳಿ ತುಂಬಕ್ಕೆ. ಬನ್ನಿ, ಫಸ್ಟ್ ಇಲ್ಲಿಂದ ಹೊರಡೋಣ. ಹಂಗೆ ಸ್ವಲ್ಪ ದೂರ ಮುಂದೆ ಬಂದ್ವಿ. ಇಲ್ಲಿ ಮುಂದೆ ಬಂಕ್ ಹತ್ರದಿಂದ ಲೆಫ್ಟ್ ಹೋಗ್ಬೇಕು. ಇಲ್ಲೇ ಸೈಡ್ಗೆ ಹಾಕಿದೀವಿ, ಹೋಗಿ ಊಟ ಮಾಡ್ಕೊಂಬರೋಣ ಅಂತ. ಇಲ್ಲೇ ಒಂದು ಹೋಟ್ಲಿತ್ತು, ಅಡುಗೆ ಗಿಡಿಗೆ ಏನು ಮಾಡಿಲ್ಲ, ಹಂಗಾಗಿ ಊಟ ಮಾಡ್ಕೊಂಡು ಬರೋಣ ಬನ್ನಿ. ರೋಡ್ ಮಧ್ಯದಲ್ಲಿ ಗಾಡಿ ಕೆಟ್ಟೋಗ್ಬಿಟ್ರೆ ಡ್ರೈವರ್ ಪರಿಸ್ಥಿತಿ ಅದು ಘೋರ, ಹೇಳೋಕ್ಕೆ ಆಗಲ್ಲ ನೋಡಿ. ಅಲ್ಲಿ ನಿಂತ್ಕೊಂಡು ಪಾಪ ಬರೋ ಗಾಡಿಗಳು ಹೋಗೋ ಗಾಡಿಗಳನ್ನೆಲ್ಲ ಕೈ ಕೊಟ್ಟು ತೋರಿಸ್ಬೇಕು. ಅವ್ರ ಕಷ್ಟ ಯಾರಿಗೂ ಬೇಡ ಅನ್ನಂಗೆ ಆಗ್ಬಿಡ್ತದೆ. 12 ವೀಲ್ 10 ವೀಲು ಕೆಟ್ಟೋಗ್ಬಿಟ್ಟೈತೆ ರೋಡ್ ಮಧ್ಯೆನೆ, ಫುಲ್ ಮಧ್ಯೆ. ಇಲ್ಲಿಂದ 2 ಕಿಲೋಮೀಟ್ರ್ ಹೋಗ್ಬೇಕು ಲೋಡ್ಗೆ. ಹೋಗಿ ಲೋಡ್ ಮಾಡ್ತಾನೆ ಬೇಗ, ಇವಾಗ ಲೋಡ್ ಮಾಡ್ತಾರಂತೆ, ಬೆಳಗ್ಗೆ ಖಾಲಿ ಮಾಡ್ಬೇಕು ಹೋಗಿ. ಯಾವ ಲೋಡ್ಗೋ ಏನೋ ಗೊತ್ತಿಲ್ಲ, ಈ ಥರ ಕರ್ಕೊಂಡು ಹೋಗ್ತಾವನೆ ಅಣ್ಣ. ಲೊಕೇಶನ್ ಹಾಕಿದ್ದ, ಇದೇ ರೋಡ್ ಇದೇ ರೋಡ್ ಬಾ ಅಂತವನೆ, ಹೋಗ್ತಾ ಇದೀವಿ. ಮೋಸ್ಟ್ಲಿ ಅಲ್ಲಿ ಗೋಡನ್ ಕಾಣುತ್ತಲ್ಲ, ಅದೇ ಇರ್ಬೇಕು ಬ್ರೋ, ವೈಟ್ ವೈಟ್ ಆಗಿ. ಹೋಗೋಣ ಅಲ್ಲಿವರೆಗೂ. ಏನ್ ಬ್ರೋ ಹೆಂಗೈತೆ ರೋಡು? ಓಕೆ.
ಯಾವ ಲೋಡ್ಗಳು ಏನು ಲೋಡ್ ಗಿಡ ಅಂತ ಗೊತ್ತಾಗಿಲ್ಲ.
ಹಾಂ, ಬತ್ತಾ ಅಂತೆ ಬ್ರೋ,
ಭತ್ತ ತರ್ಸ್ಕೊಂತಾರೆ. ಭತ್ತ ಇಲ್ಲಿ ಕಂಪ್ನಿಯಿಂದ ಯಾವ ಭತ್ತ ಕಳಿಸ್ತಾರೆ ಇಲ್ಲಿ?
ಏನೋ ಬತ್ತಾ ಅಂತ ಹೇಳೋರು ನಮ್ಗೆ ಲೋಡಿಂಗು, ಬಟ್ ಏನಾಗುತ್ತೋ ಗೊತ್ತಿಲ್ಲ. ನಡ್ಕೊಂಡ್ ಬರ್ತಾರಲ್ಲ, ಇದೇ ಇರ್ತದೆ 100%. ಲೋಡೆಲ್ಲ ಫುಲ್ ಕಂಪ್ಲೀಟ್ ಆಯಿತು ನೋಡ್ಬೋದು. ಹಗ್ಗ ತಟ್ಪಲ್ ಒಂದು ಹಾಕ್ಕೊಬೇಕು ಇವಾಗ. ಮತ್ತೆ ನಮ್ಮ ಗಂಡು ನಸೀಬು ಒಳಗಡೆದ್ದು ಟೈರು ಏರ್ ಇಳ್ದೋಗೈತೆ. ಅದಕ್ಕೆ ಏನಾಗೈತು ಏನು ಕಥೆನೋ ಗೊತ್ತಿಲ್ಲ. ಈ ಟ್ರಿಪ್ಪು ಟೈರ್ ಹಾಕ್ಸ್ಕೊಂಡೇ ಬರೋಣ ಅಂದ್ಕೊಂಡು ಬಿಡು, ಒಂದು ಟ್ರಿಪ್ ನಡೀತವೆ ಅಂತ ಸುಮ್ಮನೆ ಅದೇ ಬಂದ್ವಿ. ಎಷ್ಟು ಸರಿ ತಲೆನೋವು ಕೊಟ್ಟಿದ್ದೇವೆ ಅಂದರೆ ಟೈರು ಸಾಕಾಗಿ ಹೋಗ್ಬಿಟ್ಟೈತೆ. ಹೋಗಿ ಫಸ್ಟ್ ಕಿತ್ತು ಮನೆ ತಬ್ಬಿಸಾಕ್ಬೇಕು, ಹೊಸ ಟೈರ್ ಹಾಕ್ಬೇಕು ಈಗ. ಇದಕ್ಕೂ ಹೋಗಿ ಯಾವಾಗ ಊರಿಗೆ ಹೋಗ್ತೀವೋ ಟೈರ್ ಹಾಕ್ಸ್ತೀವೋ ಅನ್ನಂಗೆ ಆಗ್ಬಿಟ್ಟೈತೆ ನಮಗೆ. ಅಷ್ಟು ಬೇಜಾರಾಗೋಗ್ಬಿಟ್ಟೈತೆ ಟೈರ್ಗಳ ಮೇಲೆ. ಟೈರ್ ಚೆನ್ನಾಗಿದ್ದಾವೆ, ಏನಾಗಿಲ್ಲ. ಸುಮ್ಮನೆ ಪಿನ್ ಪಂಚರ್ ಆಗೋದು, ಗಾಳಿ ಇಳ್ದೋಗೋದು, ಹೊಡ್ದಾನ ಹೋಗೋವತ್ಲ, ಹೊಡೆದೋದ್ರೆ ಇಲ್ಲೇನೋ ಹಾಕ್ಸ್ಕೊಂಡು ಹೋಗ್ಬೋದು. ಬರೀ ಇವೇ ಸಮಸ್ಯೆ ಆಗ್ತಾರೆ ನಮಗೆ. ಏನು ಮಾಡೋಂಗಿಲ್ಲ, ತಡ್ಪಲ್ ಹಾಕ್ಕೊಂಡು ಹೋಗೋಣ. ಶರಬ್ರ ಮೇಲೆ ತಡ್ಪಲ್ ಕೊಡ್ತಾರೆ, ಹಗ್ಗ ಒಂದು ಹಾಕಿ ಆಮೇಲೆ ಸ್ಟೆಪ್ನಿ ಚೇಂಜ್ ಮಾಡ್ಕೊಂಡು ಹೋಗೋಣಂತೆ. ನಮ್ಮ ಗ್ರಾಚಾರಕ್ಕೆ ನಮಗೆ ಹಿಂಗೆ ಆಗ್ತೈತೇನೋ ಗೊತ್ತಿಲ್ಲ. ಟೈರೆಲ್ಲ ಚೇಂಜ್ ಮಾಡ್ಕೊಂಡು ಮಖ ಗಿಖ ಎಲ್ಲ ತೊಳ್ಕೊಂಡು ಬಂದ್ವಿ. ಈಗ ಕಂಪ್ನಿ ಹೊರಗಡೆ ಬಂದೆ ನಾನು. ಶರಬ್ರ ಗಾಡಿ ತೊಗೊಂಬರ್ತವ್ರೆ. ಏನಕ್ಕೆ ಆಗ್ತೈತೆ ಅನ್ನೋದು ಗೊತ್ತಿಲ್ಲ. ಹಂಗೆ ಲೈನಲ್ಲಿ ಸ್ವಲ್ಪ ಸೌದಿದ್ದಾವೆ, ಅದಕ್ಕೆ ನಂಗೆ ಹೀಟಾಗಿ ಹೀಟಾಗಿ ಆಗ್ತೈತೆ ಗೊತ್ತಿಲ್ಲ. ಯಾದಗಿರಿಗೆ ಹೋಗಿ ಖಾಲಿ ಮಾಡಿಬಿಟ್ಟು, ಯಾದಗಿರಿಗೆ ಲೋಡ್ ಮಾಡಿರೋದು, ಯಾದಗಿರಿ ಹತ್ರ ಒಂದು ಊರಿಗೆ ಹೋಗಿ ಖಾಲಿ ಮಾಡಿಬಿಟ್ಟು ಅಲ್ಲೇ ಲೈನರ್ ಗಿನರ್ ಹೊಡ್ಸ್ಕೊಂಡು ಹೋಗೋಣ ಅಂತ ಪ್ಲ್ಯಾನ್ ಮಾಡ್ತಾಯಿದ್ದೀವಿ. ನೋಡೋಣ ಹೆಂಗಾವತ್ತು ಹಂಗೆ ಮಾಡೋಣ. ಫಸ್ಟ್ ಇಲ್ಲಿಂದ ಹೊರಡೋಣ ಬನ್ನಿ. ಶರಬ್ರನ್ನೇ ಓಡಿಸ್ತಾರೆ, ಸ್ವಲ್ಪ ಒಂದು 2-3 ಅವರ್ ಓಡಿಸ್ಕೊಡ್ತಾರೆ. ಆಮೇಲೆ ಏನೋ ಬ್ರೋ ನಮ್ಮ ಟೈಮೇ ಸರಿ ಇಲ್ಲ ಯಾಕೋ. ಹಾಂ,
ಟೈಮೇ ಸರಿ ಇಲ್ಲ.
ಲೋಡ್ ಆದ್ಮೇಲೆ ಹಿಂಗೆ ಆಗ್ಬಿಟ್ರೆ ಭಯಂಕರ ಬೇಜಾರಾಗ್ಬಿಟ್ರೆ ಬ್ರೋ. ನಾವಂತ ಮುಟ್ಟಾಡ್ರಿ, ಲೋಡಿಗೆ ಬರ್ಬೇಕಾದ್ರೆ ಟೈರ್ ಒಂದ್ಸರಿ ಚೆಕ್ ಮಾಡ್ಕೊಂಬರಲ್ಲ, ಲೋಡ್ ಆದ್ಮೇಲೆ ಎಲ್ಲ ಚೆಕ್ ಮಾಡ್ತೀವಿ. ಯಾರೇ ಡ್ರೈವರ್ಗಳಾಗ್ಲಿ ಬ್ರೋ, ಲೋಡ್ಗೆ ಹೋಗ್ಬೇಕಾದ್ರೆ ಯಾವತ್ತೂ ಯಾರು ಚೆಕ್ ಮಾಡ್ಕೊಂಡು ಹೋಗಲ್ಲ ನಮ್ಮಂಗೆ. ಏನು ಮಾಡೋಕ್ಕಾಗಲ್ಲ. ಇವಾಗ ಇಲ್ಲಿಂದ ಸ್ವಲ್ಪ ಆಫ್ ರೋಡಿಂಗ್ ಮಾಡ್ಕೊಂಡು ಹೋಗ್ಬೇಕು ಊರು ದಾಟೋವರೆಗೂ. ನೋಡಿ ಯಾವ ಥರ ರೋಡ್ ಐತೆ ಅಂತ. ಈ ರೋಡಲ್ಲಿ ಈ 15 ಟನ್ ಲೋಡ್ ತುಂಬ್ಕೊಂಡ್ ಬರೋ ಸಾಕಾಗೋಗ್ತದೆ.
The next day.
Hi friends, ಎಲ್ಲರಿಗೂ good morning, welcome back to AR Truck Vlogs. ನಾನು ನಿಮ್ಮ ಅಜಯ್. ಸದ್ಯಕ್ಕೆ ಇವಾಗ ಎಲ್ಲಪ್ಪ ಇದ್ದೀವಿ ಅಂದರೆ ಇದು ಆಂಧ್ರ ಪರಿಗಿನಲ್ಲಿದ್ದೀವಿ. ಇಲ್ಲಿಂದ ಯಾದಗಿರಿ ಡಿಸ್ಟ್ರಿಕ್ಟ್ ನಮ್ಗೆ ಹತ್ರ ಆಗುತ್ತೆ. ಇಲ್ಲಿಂದ ಒಂದು 70 ಕಿಲೋಮೀಟ್ರ್ ಹೋದರೆ ಗುರ್ಮಟ್ಕಲ್ ಸಿಗುತ್ತೆ. ಗುರ್ಮಟ್ಕಲ್ಗೆ ಹೋಗಬೇಕು. ಪರಿಗಿಲಿ ಸ್ವಲ್ಪ ಖಾಲಿ ಮಾಡಿಕೊಂಡು ಗುರ್ಮಟ್ಕಲ್ಗೆ ಹೋಗಿ ಖಾಲಿ ಮಾಡಬೇಕು. 2 ಪಾಯಿಂಟು. ನೈಟು 12 ಗಂಟೆ ಆಗಿತ್ತು ಅನ್ಸುತ್ತೆ ಅಲ್ಲಿ ಬಿಟ್ಟಾಗ, 11:30 ಕಂಪ್ನಿ ಬಿಟ್ಟಾಗ. ಅಲ್ಲಿಂದ ಒಂದು 320 ಕಿಲೋಮೀಟರ್ಸು. ಬೆಳಗ್ಗೆ ಅಷ್ಟೊತ್ತಿಗೆ ಬಂದ್ವಿ. ನೈಟು ಪಂಚರ್ ಆಗಿದ್ದ ವಿಚಾರಕ್ಕೆ ಏನು ವ್ಲಾಗೇ ಮಾಡಲಿಲ್ಲ. ಗಾಡಿನೂ ಓಡಿಸಿಲ್ಲ, ಶರತ್ ಓಡಿಸ್ಕೊಂಬಂದರು, ಹಂಗಾಗಿ ವ್ಲಾಗೇನು ಮಾಡಲಿಲ್ಲ. ಇವಾಗ ಸದ್ಯಕ್ಕೆ ಇಲ್ಲಿ ಮುಂದೆ ಹೋಗ್ಬೇಕು. 1 ಕಿಲೋಮೀಟ್ರ್ ಹಿಂದೆ ನಿಲ್ಲಿಸಿ ಮಲಗಿಬಿಟ್ಟಿದ್ವಿ. ಬೆಳಗ್ಗೆ ಬಂದು 8 ಗಂಟೆಗೆ ಎದ್ದು ಪಾರ್ಟಿಗೆ ಫೋನ್ ಮಾಡಿದ್ರೆ ಬೆಳಗ್ಗೆನೇ ಬರೋದ ಖಾಲಿ ಮಾಡ್ತಿದ್ದೆ ಅಂದ. ಏನೂ ಮಾಡೋಂಗಿಲ್ಲ. ಇವಾಗ ಹೋಗಿ ಖಾಲಿ ಮಾಡಿಕೊಂಡು ಇಲ್ಲಿಂದ ಇದೇ ರೋಡಲ್ಲೇ ಗುರುಮಠಕಲ್ ಕರ್ನಾಟಕ ಎಂಟ್ರಿ ಆಗ್ಬೇಕು. ಇವತ್ತು ಸುಮಾರು 15 ದಿನ ಆದಮೇಲೆ ಕರ್ನಾಟಕ ಎಂಟ್ರಿ ಆಗ್ತಾ ಇದ್ದೀವಿ. ಸದ್ಯಕ್ಕೆ ಇವಾಗ ಬನ್ನಿ ಹೋಗೋಣ. ಇಲ್ಲಿಂದ ಇನ್ನೊಂದು ಕಿಲೋಮೀಟ್ರ್ ಮೋಸ್ಟ್ಲಿ ಅಲ್ಲಿ ಬೋರ್ಡ್ ಕಾಣುತ್ತಲ್ಲ, ಅಲ್ಲೇ ಇರಬೇಕು. ಬಸ್ ಡಿಪೋ ಆಪೋಸಿಟ್ ಅಂದರು. ಆ ಮರಗಳು ಕಾಣ್ತಾವಲ್ಲ, ಅದೇ ಬಸ್ ಡಿಪೋ ಅಂತ ಕೇಳಿದ್ದಕ್ಕೆ ಯಾರೋ ಹೇಳಿದ್ರು, ಅದ್ರ ಆಪೋಸಿಟ್ ಐತಂತ. ಹೋಗೋಣ, ಫಸ್ಟ್ ಹೋಗಿ ಗಾಡಿ ಖಾಲಿ ಮಾಡ್ಸೋಣ. ಫಸ್ಟ್ ಪಾಯಿಂಟಲ್ಲಿ ಬಂದು ಗಾಡಿನ ಖಾಲಿ ಮಾಡ್ತಾ ಇದ್ದಾರೆ. ಇಲ್ಲೇನು ಬೇಗ ಮಾಡಾಕ್ತಾರೆ, ಭಾಳ ಜನ ಲೇಬರ್ಸ್ ಇರೋದ್ರಿಂದ ಮುಗೀತು. ಇನ್ನೇನು ಅದು ರೆಡ್ ಕಲರ್ ಬ್ಯಾಗ್ಸ್ ಕಾಣ್ತಾ ಇದೆ ಅಷ್ಟು ಮಾತ್ರ. ಅದು ನೆಕ್ಸ್ಟ್ ಮುಂದೆ ಇರೋದೆಲ್ಲ ಇನ್ನೊಂದು ಪಾಯಿಂಟಿಗೆ ತಗೊಂಡೋಗ್ಬೇಕು. ಇಲ್ಲಿಂದ 60-70 ಕಿಲೋಮೀಟ್ರ್ ಆಗುತ್ತೆ ಗುರ್ಮಿಟ್ಕಲ್ಲು, ಅಲ್ಲಿಗೋಗಿ ಖಾಲಿ ಮಾಡಬೇಕು. ಇವಾಗ ಬಂದು ಪರಣಿ ಬಂದು ಆಂಧ್ರ, ಆಂಧ್ರ ಅಲ್ಲ ತೆಲಂಗಾಣ, ಮತ್ತು ಗುರ್ಮಿಟ್ಕಲ್ ಬಂದು ಕರ್ನಾಟಕ, ಎರಡು ಬಾರ್ಡ್ರಲ್ಲಿ ಇರೋದಿದು. ಆ ಕಡೆ ಒಂದು ಸ್ವಲ್ಪ, ಈ ಕಡೆ ಒಂದು ಸ್ವಲ್ಪ ಖಾಲಿ ಮಾಡಬೇಕಷ್ಟೆ. ಬನ್ನಿ ಖಾಲಿ ಮಾಡ್ಕೊಂಡು ಇಲ್ಲಿಂದ ಹೋಗೋಣ. ಅಲ್ಲಿಂದ ಖಾಲಿ ಮಾಡ್ಕೊಂಡ್ಬಿಟ್ಟು ಇವಾಗ ನೆಕ್ಸ್ಟ್ ಊರಿಗೆ ಹೋಗ್ತಾ ಇದ್ದೀವಿ, ಯಾದಗಿರಿ ಡಿಸ್ಟಿಕ್ಕು ಗುರ್ಮಟ್ಕಲ್ಗೆ. ಬಿಜಾಪುರ ಇಲ್ಲಿಂದ 250 ಕಿಲೋಮೀಟ್ರ್ ಅಷ್ಟೇ. ನೋಡಬೇಕು, ಸಿಂದಗಿಗೆ ಹೋಗಿ ಈರುಳ್ಳಿ ಲೋಡ್ ಮಾಡ್ಬೇಕು ಅನ್ಕೊಂಡಿದ್ದೀವಿ. ಖಾಲಿ ಮಾಡಿ ಏನಾಗುತ್ತೋ ನೋಡೋಣ. ಹೋಗ್ತಾ ಹೋಗ್ತಾ ನಿಮ್ಗೆ ಅಪ್ಡೇಟ್ ಮಾಡ್ತೀವಿ ಏನೇನಾಗುತ್ತೆ ಏನೇನು ಕತೆ ಅಂತ. ಬನ್ನಿ ಇವಾಗ ಇಲ್ಲಿಂದ ಸೀದಾ ಗುರ್ಮುಟ್ಕಲ್ಗೆ ಹೋಗ್ಬೇಕು, ಕರ್ನಾಟಕ ಗುರ್ಮುಟ್ಕಲ್. ಫೈನಲಾಗಿ ಕರ್ನಾಟಕ ಎಂಟ್ರಿ ಆದ್ವಿ. ಇಲ್ಲಿಂದ ಇನ್ನೇನು ಜಸ್ಟ್ ಅಲ್ಲಿ ಮುಂದೆ ಹೋದರೆ ಆ ಬೋರ್ಡ್ ಐತಲ್ಲ, ಅಲ್ಲಿಂದ ಕರ್ನಾಟಕ. ಅಲ್ಲಿಂದ ರೋಡ್ ಸರಿ ಇಲ್ಲ ನೋಡಿ. ಆವಾಗಲೇ ಇಲ್ಲಿ ಚೆನ್ನಾಗೈತೆ ಆಂಧ್ರದಲ್ಲಿ, ಮುಂದೆ ಕರ್ನಾಟಕದಲ್ಲಿ ರೋಡ್ ಸರಿ ಇಲ್ಲ. ಯಾವ ಥರ ಇದೆ ನೋಡಿ ರೋಡ್. ಇಲ್ಲಿಗೆ ತೆಲಂಗಾಣ, ಆಂಧ್ರ ಅಲ್ಲ ತೆಲಂಗಾಣ ಐತೆ. ತೆಲಂಗಾಣ ಮುಗೀತು. ಇಲ್ಲಿಂದ ಇವಾಗ ಕರ್ನಾಟಕದ ಬೋರ್ಡ್ ಕಾಣುತ್ತೆ ನೋಡ್ರಿ, welcome to Karnataka. ಸುಮಾರು 15 ದಿನಗಳ ನಂತರ ಕರ್ನಾಟಕಕ್ಕೆ ಬರ್ತಾ ಇದ್ದೀವಿ, ಬಂದಿದ್ದೀವಿ ಆಲ್ರೆಡಿ. ನೋಡಿ ಬಾರ್ಡ್ರುಗಳಲ್ಲಿ ಇನ್ನೊಂದು ಖುಷಿ ಆಗೋ ವಿಚಾರ ಏನು ಅಂದರೆ, ಹಿಂದೆಗಡೆ ಎಷ್ಟೇ ಹೋಟ್ಲುಗಳಿದ್ರು ಒಂದು ಕರ್ನಾಟಕದಲ್ಲಿ ಬೋರ್ಡ್ ಹಾಕಿರಲ್ಲ, ತೆಲುಗಲ್ಲಿ ಹಾಕಿರ್ತಾರೆ. 2 ಕಿಲೋಮೀಟ್ರ್ ನೆಕ್ಸ್ಟ್ ಕರ್ನಾಟಕಕ್ಕೆ ಬಂದ ತಕ್ಷಣ ನೋಡಿ ಫುಲ್ ಕನ್ನಡದಲ್ಲೇ ಬೋರ್ಡು. ಇದೊಂದು ಖುಷಿಯಾಗೋ ವಿಚಾರ ನೋಡುತ್ತೆ. ಕರ್ನಾಟಕದವರು ಕನ್ನಡದ ಮೇಲೆ ಇಟ್ಟರು ಅಭಿಮಾನ ಅದು. ಇಲ್ಲಿಂದ ಹೋಗೋಣ ಬನ್ನಿ, ಹೆಚ್ಚು ಕಡಿಮೆ ಇನ್ನೊಂದು 20 ಕಿಲೋಮೀಟ್ರ್ 25 ಕಿಲೋಮೀಟ್ರ್ ಹೋಗ್ಬೇಕು. ರೋಡನ್ ಹಿಂಗೆ ಐತೋ ಚೆನ್ನಾಗೈತೋ ಗೊತ್ತಿಲ್ಲ, ನೋಡೋಣ ಹೋಗ್ತಾ ಹೋಗ್ತಾ.
ಫೈನಲ್ ಆಗಿ ಗುರ್ಮುಟ್ಕಲ್ ರೀಚ್ ಆಗಿದ್ದಾಯ್ತು. ಇಲ್ಲೇ ಸಾಮ್ರಾಟ್ ಸರ್ಕಲ್ ಹತ್ರ ಬನ್ನಿ ಅಂತ ಹೇಳಿದ್ರು ಅವರು. ಹಾಗಾಗಿ ಇಲ್ಲೇ ಸೈಡ್ಗೆ ಹಾಕೋಣ, ಅವ್ರು ಬಂದು ಕರ್ಕೊಂಡು ಹೋಗ್ತಾರಂತೆ. ಕರ್ನಾಟಕಕ್ಕೆ ಬಂದ ತಕ್ಷಣ ಒಂದು ಒಳ್ಳೆ ಊಟ ಮಾಡೋಣ ಅಂತ ಸೈಡ್ಗೆ ಹಾಕಿ ಬಂದ್ವಿ. ನೋಡಿ ಚಿಕನ್ ಸಾರು ಹೆಂಗೈತೆ, ನಮ್ಮ ಕರ್ನಾಟಕದ ಟೇಸ್ಟೇ ಟೇಸ್ಟು. ಕೋಳಿ ಸಾರು, ಜೋಳದ ರೊಟ್ಟಿ, ಖಡಕ್ ರೊಟ್ಟಿ ತಿಂತಾ ಇದ್ರೆ ಸ್ವರ್ಗ ಗುರು. ಇಂಥ ಊಟ ತಿಂದು ಎಷ್ಟು ದಿನ ಆಗಿತ್ತು, ಸಖತ್ತಾಗಿತ್ತು ಊಟ ಮಾತ್ರ. ಹೊಟ್ಟೆ ತುಂಬ ನಾಲ್ಕು ನಾಲ್ಕು ರೊಟ್ಟಿ ತಿಂದು ಮತ್ತೆ ಒಂದು ರೈಸ್ ಕೂಡ ತಿಂದ್ಕೊಂಡು ಬಂದ್ವಿ. ರೈಸ್ ಏನು ತೋರ್ಸಕ್ಕೆ ಹೋಗ್ಲಿಲ್ಲ, ರೊಟ್ಟಿ ಮಾತ್ರ ಸಖತ್ತಾಗಿತ್ತು. ಎರಡನೇ ಪಾಯಿಂಟಲ್ಲಿ ಕೂಡ ಗಾಡಿ ಎಲ್ಲ ಖಾಲಿ ಮಾಡ್ಕೊಂಡಿದ್ದಿತ್ತು. ನಮ್ಮ ಶರತ್ ಬ್ರೋನ್ ಕರ್ಕೊಂಡು ಊಟ ಗೀಟ ಎಲ್ಲ ಮಾಡ್ಕೊಂಡ್ ಬಂದಿದ್ದು ಆಯ್ತು, ಆವಾಗಲೇ ತೋರಿಸಿದ್ವಲ್ಲ. ಇವಾಗ ಇಲ್ಲಿಂದ ಸೀದಾ ಎಲ್ಗಪ್ಪ, ಎಲ್ಲಿಗೆ ಬ್ರೋ ಹೋಗೋದು?
ಡಾಬಾ.
ಯಾಡಬ್ಬ?
30 ಕಿಲೋಮೀಟರ್ ಡಾಬಾಗೆ ಹೋಗಿ ಸ್ನಾನ ಮಾಡ.
ಸ್ನಾನ ಮಾಡೋಕೆ 30 ಕಿಲೋಮೀಟ್ರ್ ಹೋಗ್ತಾ ಇದೀವಿ ಸೀರಿಯಸ್ ಆಗಿ. ಅಲ್ಲಿಂದ ಹಂಗೆ ಮುಂದೆ ಹೋಗೋದು. ಬಟ್ ಇಲ್ಲೇ ಆಲ್ಟ್ ಆಗ್ಬೋದಿತ್ತು ಲೋಡ್ ಸೆಟ್ ಆಗೋವರೆಗೂ. ಲೋಡ್ ಇನ್ನೂ ಯಾವುದು ಸೆಟ್ ಆಗಿಲ್ಲ. ಇವತ್ತು ನೈಟ್ ಸೆಟ್ ಮಾಡ್ಕೊಂಡು ನಾಳೆ ಏನಿದ್ರು ಲೋಡ್ ಮಾಡೇ ಮಾಡ್ತೀವಿ. ಯಾವುದೇ ಕಾರಣಕ್ಕೂ ನಾಳೆ ಲೋಡ್ ಅಂತೂ ಮಿಸ್ ಮಾಡಲ್ಲ. ಆಲ್ಟ್ ಆದರೆ ನಮ್ಗೆ ಮರ್ಯಾದೆ ಇರಲ್ಲ. 6-7 ವರ್ಷ ಸರ್ವೀಸು, ಇಷ್ಟು ದೂರ ಬಂದು ಒಂದು ದಿನ ಆಲ್ಟ್ ಅದು ಹೆಂಗೆ ಬ್ರೋ, ಅಲ್ವಾ? ಹಾಂ.
ಒಂದು ಟೈಮ್.
ಏನು ಮಾಡೋಕ್ಕಾಗಲ್ಲ, ಒಂದು ಟೈಮ್ ಆಗುತ್ತೆ. ಬಟ್ ಇವಾಗ ಸೀಸನಲ್ಲಿ ಆಲ್ಟ್ ಆದ್ರೆ ನಮ್ಗೆ ಮರ್ಯಾದೆ ಇರಲ್ಲ, ಏನು ಮಾಡೋಕ್ಕಾಗಲ್ಲ. ಇವಾಗ ಇಲ್ಲಿಂದ ಹೋಗೋಣ. ಒಂದು 30 ಕಿಲೋಮೀಟ್ರಲ್ಲಿ ಒಂದು ರಾಜಸ್ಥಾನಿ ಡಾಬಾ ಐತೆ, ಗೂಗಲ್ ಮ್ಯಾಪಲ್ಲಿ ತೋರಿಸ್ತು. ಅಲ್ಲಿ ಹೋಗಿ ನೀರು ಗೀರಿದ್ರೆ ಗಾಡಿ ಎಲ್ಲ ಫಸ್ಟ್ ಕ್ಲೀನ್ ಮಾಡಬೇಕು. ನಾವು ಕ್ಲೀನ್ ಹಾಕಿಂತ ಫಸ್ಟ್ ಗಾಡಿನ ಕ್ಲೀನ್ ಮಾಡಬೇಕು. ಇಷ್ಟು ದರಿದ್ರವಾಗಿ ಗಾಡಿನ ಇವು 2 ವರ್ಷದಿಂದ ಯಾವಾಗ ಇಟ್ಕೊಂಡೇ ಇಲ್ಲ ಅಂದ್ಕೊಂಬಿಡಿ. ಏನ್ ಬ್ರೋ, ಟೈಮು ಏನು ಮಾಡೋಕ್ಕಾಗಲ್ಲ. ಇವಾಗ ಇಲ್ಲಿಂದ ಹೋಗ್ಬಿಟ್ಟು ಗಾಡಿ ಕ್ಲೀನ್ ಮಾಡೋಣ ಫಸ್ಟು. ಗಾಡಿ ಕ್ಲೀನ್ ಮಾಡ್ಕೊಂಡು ನಾವು ಫ್ರೆಶ್ ಆಗಿಬಿಟ್ಟು ನೆಮ್ಮದಿಯಾಗಿ ಒಂದು 2 ಅವರ್ ಮಲ್ಕೊಂಡು ಎದ್ದೇಳೋಣ. ನೈಟ್ ಲೋಡ್ ಸೆಟ್ ಮಾಡ್ಕೊಂಡು ನೈಟ್ ಪೂರ್ತಿ ಲೋಡಿಂಗ್ ಪಾಯಿಂಟ್ಗೆ ಹೋಗಿ, ಇಲ್ಲಿಂದ ಮಿನಿಮಮ್ 200 ಕಿಲೋಮೀಟ್ರ್ ಎಂಪ್ಟಿ ಹೋಗ್ಲೇಬೇಕು ಹೆಂಗೆ ಹೋದ್ರು ಲೋಡ್ಗೆ. ಅದಕ್ಕೆ ನೈಟ್ ಹೊಡೆಯೋಣ ಅಂತ. ಸುಮ್ಮನೆ ಬಿಸಿಲಾಗೆ ಬೈಕ್ ವರ್ಕಾಟ ಯಾಕೆ? ನೈಟ್ ಹೊತ್ತಾದ್ರೆ ಯಾರು ಇರಲ್ಲ, ಎಲ್ಲ ಮನೆಗೆ ಮಲಗಿರ್ತಾರೆ, ಆರಾಮಾಗಿ ಹೋಗ್ಬಿಡ್ಬೋದು, ಟೆನ್ಷನ್ ಇರಲ್ಲ. ಏನಂತೀರ ಬ್ರೋ? ಆಪಲ್ ತಂದಿದ್ವಿ, ಅವ್ರು ಸ್ವಲ್ಪ ತಿನ್ನೋಕೆ ಅಂತ ಕೊಟ್ಟಿದ್ರು ಆಲ್ರೆಡಿ. ಅವೆಲ್ಲ ಬಾಡ್ತಾ ಇದ್ದಾವೆ, ಹಾಗಾಗಿ ಅವನ್ನೆಲ್ಲ ಖಾಲಿ ಮಾಡ್ತಾ ಇದ್ದೆ ಕುತ್ಕೊಂಡು ಹೋಗು ತಿಂದು ತಿಂದು ತಿಂದು. ನನ್ನ ಐದಾರು ಇದಾವೆ ಅಷ್ಟೇ. ಇನ್ನೊಂದೇನಪ್ಪ ಅಂದರೆ, ನಾವು ಮೂರು ಬಾಕ್ಸ್ ಆಪಲ್ ಕೇಳಿದ್ವಿ. ಶರತ್ ಬ್ರೋಗ್ ಒಂದು ಬಾಕ್ಸ್, ನಮ್ಗೆ ಎರಡು ಬಾಕ್ಸು ಬೇಕು ಅಂತ. ಮಕ್ಳು ಅಲ್ಲೂ ಕೊಡಲಿಲ್ಲ. ಇಲ್ಲಿ ಬಂದು ಅನ್ಲೋಡಿಂಗ್ ಪಾಯಿಂಟಾಗಿ ಕೇಳಿದ್ರೆ ಅವನೂ ಕೊಡಲಿಲ್ಲ. ಯಾಕೆ ಬ್ರೋ, ನಾವು ದುಡ್ಡು ಕೊಡೋದು ಅಂತಿದ್ವು ಅವ್ರಿಗೆ?
ಮಾರ್ಕೆಟಲ್ಲಿ ಲೋಡ್ ಆಗಿದ್ರೆ ಚೆನ್ನಾಗದ.
ಮಾರ್ಕೆಟಲ್ಲಿ ಲೋಡ್ ಆಗಿದ್ರೆ ಏನೋ ಗೋಲ್ಮಾಲ್ ಮಾಡಿ ತಗೊಂಬೋದಿತ್ತು. ಬಟ್ ಲೋಡ್ ಕೂಡ ಹೊರಗಡೆ ಆಗಿದ್ದು ಒಂದು ಸಮಸ್ಯೆ. ಏನು ಮಾಡೋಂಗಿಲ್ಲ, ಈ ಸರಿ ಆಪಲ್ ಇಲ್ಲ ಅಷ್ಟೇ. ಮನೆಗೆ ಪಾಪ ಫೋನ್ ಮಾಡಿ ಹೇಳಿದ್ರು ಆಪಲ್ ತೊಗೊಂಬನ್ನಿ ಅಂತ. ಡ್ರೈ ಫ್ರೂಟ್ಸು ತೊಗೊಂಡಿಲ್ಲ. ಅದು ಅಂಗಡಿಗಳೆಲ್ಲ ಕ್ಲೋಸ್ ಆಗಿದ್ವು ಕಾಶ್ಮೀರಿಂದ ಬರ್ಬೇಕಾದ್ರೆ. ನೈಟ್ ಬಂದಿದ್ದು ನೀವೇ ನೋಡಿದ್ರು ಅವತ್ತು ನಮ್ಮ ಪರಿಸ್ಥಿತಿ. ಹಂಗಾಗಿ ಏನೂ ಮಾಡೋಂಗಿಲ್ಲ. ಪಂಚರ್ ಆಗಿ ನಮ್ಮ ಪರಿಸ್ಥಿತಿ ನಾವೇ ನೋಡೋಕ್ಕಾಗಲಿಲ್ಲ ಅವತ್ತು, ಹಂಗಾಗಿ ಹೋಗಿತ್ತು. ಬ್ರೋ, ಸ್ಟೆಪ್ನಿ ಪಂಚರ್ ಹಾಕ್ಸ್ಕೊಬೇಕು. ಡಬದಾಗ ಐತೆ, ಗೂಗಲ್ ಮ್ಯಾಪಲ್ಲಿ ಚೆಕ್ ಮಾಡಿದೆ. ಅಲ್ಲೇ ಹೋಗಿ ಎಲ್ಲ ಕೆಲಸ ಮುಗಿಸ್ಕೊಳ್ಳೋಣ, ನೈಟ್ ಲೋಡ್ ರೆಡಿ ಆಗೋಣಂತೆ. ಬನ್ನಿ, ಇಲ್ಲಿಂದ ಫಸ್ಟ್ ಹೋಗೋಣ. ಹಂಗೆ ಆವಾಗಲೇ ಹೇಳ್ದಂಗೆ ಇಲ್ಲಿ ರಾಜಸ್ಥಾನ್ ಡಾಬಾ ಒಂದು ಸಿಕ್ತು. ಅಲ್ಲಿಗೆ ಬಂದ್ಬಿಟ್ಟು ಗಾಡಿ ಎಲ್ಲ ಕ್ಲೀನಾಗಿ ಫಸ್ಟ್ ತೊಳೆದು ಆಮೇಲೆ ಸ್ನಾನ ಗೀನ ಮಾಡ್ಕೊಂಡು ಇಲ್ಲೇ ಇದ್ದೀವಿ. ಲೋಡ್ಗೆ ಹೋಗಬೇಕು. ಲೋಡ್ ಇನ್ನೂ ಯಾವುದು ಸೆಟ್ ಆಗಿಲ್ಲ. ಲೋಡ್ಗಳು ಇದ್ದಾವೆ, ಬೇಜಾನ್ ಸೆಟ್ ಆಗಿದ್ದಾವೆ, ಬಟ್ ನಮ್ಗೆ ಯಾವುದಕ್ಕೂ ಹೋಗೋಕೆ ಇಷ್ಟ ಇಲ್ಲ. ಒಂದು ಬಂದು ಭುವನೇಶ್ವರ್ಗೆ ಐತೆ, ಒರಿಸ್ಸಾ ಭುವನೇಶ್ವರ್ಗೆ. ಇಲ್ಲಿಂದ ಇಲ್ಲಿ ಯಾವುದಿದು ಲಿಂಗ್ಸೂರಿಂದ. ಇದು ಬಂದು ದಾಳಿಂಬೆ.
ಬೇಡ ಅಂತ ನಾನೇ ಸುಮ್ಮನೆ. ಗಾಡೀಲಿ ಸ್ವಲ್ಪ ಕೆಲಸ ಐತೆ, ಲೈನರ್ ಹೊಡಿಸ್ಬೇಕು, ಒಂದು ಜೊತೆ ಟೈರ್ ಹಾಕಬೇಕು, ಊರಿಗೆ ಹೋಗ್ಬೇಕು. ಹಾಗಾಗಿ ನೋಡೋಣ, ಆದರೆ ಬೆಂಗಳೂರಿಗೆ ಹೋಗ್ಬಿಟ್ಟು ಬೆಂಗಳೂರಿಂದ ದುರ್ಗಕ್ಕೆ ಎಂಟಿ ಬಂದರೆ ಆಗುತ್ತೆ, ಏನೋ ಒಂದು ಮಾಡೋಕ್ಕೆ ಬರ್ತದೆ. ಸದ್ಯಕ್ಕೆ ನಮ್ಮ ಗಾಡಿ ಕ್ಲೀನಾಗಿ ವಾಶ್ ಮಾಡಿದ್ದೀವಿ, ಕ್ಲೀನಾಗಿ ಬಿಟ್ಟೈತೆ ಫುಲ್ ಗಾಡಿನೇ. ಇವಾಗ ಸಕ್ಕತ್ತಾಗಿ ಕಾಣ್ತೈತೆ ಗಾಡಿ. ಇರೋ ಬರೋದನ್ನೆಲ್ಲ ಕ್ಲೀನಾಗಿ ಸೆಟ್ ಮಾಡಿ ಇಟ್ಕೊಂಡ್ಬಿಟ್ಟಿದ್ದೀವಿ ನೋಡಿ ಈ ಥರ. ಇವಾಗ ಏನು ಕೆಲಸ ಇಲ್ಲ ನಮ್ಮದು. ಇವಾಗ ಲೋಡ್ ಸೆಟ್ ಮಾಡಿಕೊಂಡು ಇಲ್ಲಿಂದ ಲೋಡ್ಗೆ ಹೋಗೋದು ಅಷ್ಟೇ ಕೆಲಸ. ನೋಡೋಣ ಹೆಂಗಾಗುತ್ತೆ ಏನೋ ಅಂತ ನಿಮ್ಗೆ ಅಪ್ಡೇಟ್ ಮಾಡ್ತೀನಿ ಆಮೇಲೆ. ಬೆಳಗ್ಗೆಯಿಂದ ಇಲ್ಲೇ ಡಾಬಾ ಹತ್ರ ಇದ್ವಿ. ಇವಾಗ ಪಂಚರ್ ಹಾಕ್ಸೋಕ್ಕೆ ಗಾಡಿ ಬಿಟ್ಟಿದ್ವಿ. ಲೋಡ್ ಸೆಟ್ ಆಯ್ತು. ಹಂಗಾಗಿ ನಮ್ಮ ಸಬ್ಸ್ಕ್ರೈಬರ್ದು ಒಂದು ಗಾಡಿ ಬಂತು, ಅವ್ರ ಜೊತೆ ಊಟಕ್ಕೆ ಹೋಗ್ತಾ ಇದ್ವಿ. ಅವರು ಊಟ ಮಾಡೋಂಬರೋಣ ಅಂದರು. ನಮ್ಮದು ಊಟದ ಸಮಯ, ಹಾಗಾಗಿ ಇಲ್ಲೇ ಊಟ ಮಾಡ್ಕೊಂಡು ಹೋಗೋಣ ಅಂತ ಹೋಗ್ತಾ ಇದೀವಿ. ಊಟ ಮಾಡ್ಕೊಂಬರೋಣ ಬನ್ನಿ. ಹೋಗಿ ಊಟ ಎಲ್ಲ ಮಾಡ್ಕೊಂಬಂದ್ವಿ. ಚೆನ್ನಾಗಿಲ್ಲ ಊಟ, ಪರವಾಗಿಲ್ಲ. ಒಳ್ಳೆ ಊಟನೇ ಆಯಿತು. ಬಟ್ ಏನು ತೋರ್ಸೋಕೆ ಹೋಗಿಲ್ಲ, ಅಲ್ಲಿ ಸಿಕ್ಕಾಪಟ್ಟೆ ರಶ್ ಇತ್ತು ಹೋಟ್ಲು. ಮಧ್ಯಾಹ್ನ ನಾವು ಬಂದಾಗ ಏನು ಅಂದ್ಕೊಂಡಿದ್ವಿ ಅಂದರೆ, ಅಲ್ಲ ಈ ಹೋಟ್ಲಲ್ಲಿ ಯಾರು ಜನನೇ ಇರಲ್ಲ, ಹೆಂಗಪ್ಪ ವ್ಯಾಪಾರ ಮಾಡ್ತಾರೆ, ಹೆಂಗೆ ನಡೆಸ್ತಾನೆ ಅಂದ್ಕೊಂಡಿದ್ವಿ. ಏನು ಮಾತಾಡಿದ್ರು ಮಧ್ಯಾಹ್ನ ನಾವು 5,000ನೂ ವ್ಯಾಪಾರ ಆಗುತ್ತೋ ಇಲ್ಲೋ ಅಂದ್ಕೊಂಡ್ವಿ ನಾವು. ಬಟ್ ಇವಾಗ ಕಾಲಿಡೋಕೆ ಜಾಗ ಇಲ್ಲ ಹೋಟ್ಲಲ್ಲಿ ನೈಟ್ ಟೈಮು, ಅಷ್ಟೊಂದು ರಶ್ ಇದೆ. ಏನೋ ಚೆನ್ನಾಗಿ ವ್ಯಾಪಾರ ಆದರೆ ಸಾಕು ನಮಗೂ, ಅದೇ ಖುಷಿ. ಇವ್ರ ಹತ್ರನೇ ಪಂಚರ್ ಗಿಂಚರ್ದೆಲ್ಲ ರೆಡಿ ಮಾಡಿಸ್ಕೊಂಡು ಇವಾಗ ಇಲ್ಲಿಂದ ಹೊರಡ್ತಾ ಇದ್ದೀವಿ. ಇಲ್ಲಿಂದ ಇವಾಗ ಯಾವ್ರಿಗೆ ಹೋಗ್ಬೇಕು ಅದು? ಸಿಂದಗಿ ಹತ್ರ ಯಾವುದೋ ಹಳ್ಳಿ ಹೇಳಿದ್ರು, ಅಲ್ಲಿಗೆ ಹೋಗ್ಬೇಕು. ಇಲ್ಲಿಂದ ಹೆಚ್ಚು ಕಮ್ಮಿ ಕರೆಕ್ಟಾಗಿ 99 ಕಿಲೋಮೀಟ್ರ್ ಐತೆ ಲೋಡಿಂಗ್ ಪಾಯಿಂಟು. ಏನೂ ಮಾಡೋಂಗಿಲ್ಲ, ಎಂಟಿ ಹೋಗಲೇಬೇಕು. ಇಲ್ಲಿ ತುಂಬಿದ್ರೆ ವರ್ಕೌಟ್ ಆಗಲ್ಲ. ಇಲ್ಲಿ 1700, 1600 ರೂಪಾಯಿ, 1500 ರೂಪಾಯಿ ಹೇಳ್ತಾರೆ ತುಮಕೂರಿಗೆ. ವರ್ಕೌಟ್ ಆಗಲ್ಲ. 100 ಕಿಲೋಮೀಟ್ರ್ ಎಂಟಿ ಹೋದರೆ ಅಲ್ಲಿಂದ 2100 ಅಂತ ಬಾಡಿಗೆ. ಹೋಗಿ ತುಂಬ್ಕೊಂಡು ಹೋಗೋದು ಆರಾಮಾಗಿ. ಬನ್ನಿ ಇವಾಗ ಇಲ್ಲಿಂದ ಬಿಡೋಣ. ಇಲ್ಲಿಂದ ನಾನ್ ಸ್ಟಾಪ್ ಎಲ್ಲಿಗಪ್ಪ ಹೋಗ್ಬೇಕು ಅಂದರೆ ಇನ್ನು 99 ಕಿಲೋಮೀಟ್ರ್ ಸಿಂದಗಿನ ಒಂದು 15 ಕಿಲೋಮೀಟ್ರ್ ಹಿಂದೆ ಯಾವುದೋ ಹಳ್ಳಿಗೆ ಹೋಗಬೇಕು. ಅಲ್ಲೋಗಿ ಗಾಡಿ ನಿಲ್ಸ್ಕೊಳ್ಳೋಣ. ಬೆಳಗ್ಗೆ ಅಷ್ಟೊತ್ತಿಗೆ ಲೋಡ್ ಮಾಡ್ತಾರಂತೆ. ಟೈರ್ ಗೀರೆಲ್ಲ ರೆಡಿ ಮಾಡ್ಕೊಂಡಿದ್ದು ಆಯಿತು. ಬನ್ನಿ ಇವಾಗ ಇಲ್ಲಿಂದ ಫಸ್ಟು ಹೊರಡೋಣ. ಹಂಗೆ ಮುಂದೆ ಬಂದುಬಿಟ್ಟು ಡೀಸೆಲ್ ಹಾಕ್ಸ್ತಾ ಇದೀವಿ. ಕರ್ನಾಟಕ ಅಲ್ವಾ, ಹಾಗಾಗಿ ಫುಲ್ ಮಾಡಿಸ್ಕೊಂಡು ಹೋಗೋಣ ಇಲ್ಲೇ ಅಂತ ಡೀಸೆಲ್ ಹಾಕ್ಸ್ತಾ ಇದ್ದೀವಿ. ನೋಡ್ಬೋದು ಇಲ್ಲಿ ರೇಟ್ ಬಂದು 89 ರೂಪಾಯಿ. ಅದೇ ತೆಲಂಗಾಣದಲ್ಲಿ ಬಂದು ಸಿಕ್ಕಾಪಟ್ಟೆ ಜಾಸ್ತಿ ಇತ್ತು ಡೀಸೆಲ್ ರೇಟು. ಇಲ್ಲೇ ಫುಲ್ ಮಾಡಿಸ್ಕೊಂಡು ಹೋದರೆ ಇನ್ನು ಇಲ್ಲಿಂದ 100 ಕಿಲೋಮೀಟ್ರ್ ಎಂಟಿ ಹೋಗಿ ಮತ್ತು ಅಲ್ಲಿಂದ 500 ಕಿಲೋಮೀಟ್ರ್ ಬೆಂಗಳೂರು ಹೋಗಬೇಕು, ಮತ್ತು ಅಲ್ಲಿಂದ 200 ದುರ್ಗ ಬರಬೇಕು. ಅಲ್ಲಿಗೆ 800 ಕಿಲೋಮೀಟ್ರ್ ಓಡುತ್ತೆ ಗಾಡಿ ಆರಾಮಾಗಿ. ಹಂಗಾಗಿ ಇಲ್ಲೇ ಫುಲ್ ಮಾಡಿಸ್ತಾ ಇದ್ದೀವಿ. ನೋಡಿ ಫುಲ್ ಟ್ಯಾಂಕ್ ಬಂದು 180 ಲೀಟ್ರ್ ಹಿಡಿಸ್ತು, 16,100 ರೂಪಾಯಿ. ಇವಾಗ ಇಲ್ಲಿಂದ ಹೊರಡೋಣ ಬನ್ನಿ.